ಫ್ರೆಂಡ್, ವಾಟ್ಸಪ್ನಲ್ಲಿ ನೀವೇನಾದರೂ ನಿಮ್ಮ ಒಂದು ಫೇವ್ರೆಟ್ ಫ್ರೆಂಡಿಗೆ ಸಪ್ರೇಟಾಗಿ ಚಾಟ್ ಮಾಡೋ ಟೈಮ್ನಲ್ಲಿ ಡಿಫ್ರೆನ್ಸ್ ಆಗಿ ಚಾಟ್ ಥೀಮ್ಸ್ ಏನಾದರೂ ಆ್ಯಡ್ ಮಾಡಬೇಕು ಅಂದರೆ ಯಾವ ರೀತಿ ಆ್ಯಡ್ ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ತೀನಿ ಫ್ರೆಂಡ್. ಫ್ರೆಂಡ್, ಈ ಚಾಟ್ ಥೀಮ್ಸ್ ಅಂದರೆ ಇಲ್ಲಿ ನಿಮಗೆ ಕಾಣ್ತಿರುತ್ತೆ ಫ್ರೆಂಡ್. ಅಂದರೆ ನೀವು ಚಾಟ್ ಮಾಡೋ ಟೈಮ್ನಲ್ಲಿ ಆ ಒಂದು background ಚಾಟ್ ಹೇಗಿರಬೇಕು ಅನ್ನೋದು ಕೂಡ ಇಲ್ಲಿ ಕಾಣ್ತಾ ಇರ್ಬೋದಲ್ಲ. ಈ ರೀತಿ ಸೆಟ್ಟಿಂಗ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋಲ್ಲ, ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ನೀವು ಇಷ್ಟ ಆದ ಫ್ರೆಂಡ್ಗೆ ಚಾಟ್ ಥೀಮ್ಸ್ ಹೇಗೆ ಯಾವುದು ಬೇಕು ಅದು ಸೆಟ್ ಮಾಡಿ ಇಟ್ಕೊಳೋದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಮೊದಲಿಗೆ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಿಮಗೆ ಬೇಕಾದವರ ಚಾಟ್ಗೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ಗೆ ಇಲ್ಲಿ ಒಬ್ಬರನ್ನ ನಾನು ಕ್ಲಿಕ್ ಮಾಡ್ಕೊತೀನಿ ಫ್ರೆಂಡ್. ಇವರ ಒಂದು ಬ್ಯಾಕ್ಗ್ರೌಂಡ್ ಹೀಗೆ ಕಾಣ್ತಾ ಇದೆ ಫ್ರೆಂಡ್ ಚಾಟು. ಇವರೊಂದು ಬ್ಯಾಕ್ಗ್ರೌಂಡು ಬೇರೆ ರೀತಿ ಅಂದರೆ ಚಾಟ್ ಥೀಮ್ಸ್ ಇಟ್ಕೊಂಡ್ರೆ ಬೇರೆ ರೀತಿ ಬ್ಯಾಕ್ಗ್ರೌಂಡ್ ಕಾಣುತ್ತೆ. ಮೊದಲು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮೂರು ಲೈನ್ ಕಾಣ್ತದೆ, ಮೂರು ಡಾಟ್ ಲೈನ್, ಮೂರು ಚುಕ್ಕೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಚಾಟ್ ಥೀಮ್ಸ್ ಅಂತ ಇದೆ ನೋಡ್ಕೊಳ್ಳಿ, ಥೀಮ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಡಿಫ್ರೆನ್ಸ್ ಆಗಿ ಈ ರೀತಿ ಬರ್ತಾ ಇರುತ್ತೆ ಫ್ರೆಂಡ್. ಡಿಫ್ರೆನ್ಸ್ ಆಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇಟ್ಕೋಬೋದು ಫ್ರೆಂಡ್. ಒಂದು ಎಕ್ಸಾಂಪಲ್ಗೆ ಒಂದು ಇಟ್ಕೊಂತೀನಿ ನೋಡ್ಕೊಳ್ಳಿ. ಇದು ಥೀಮ್ಸ್ ಇಡ್ತೀನಿ ಫ್ರೆಂಡ್, ನೋಡ್ಕೊಳ್ಳಿ ಫ್ರೆಂಡ್ ಬ್ಯಾಕ್ಗ್ರೌಂಡ್ ಹೇಗೆ ಆ್ಯಡ್ ಆಯಿತು. ಈ ರೀತಿ ಬಂದಾಗ ಇಲ್ಲಿ ಮೇಲ್ಗಡೆ ಗ್ರೀನಲ್ಲಿ ಪಾಸ್ ಮಾರ್ಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ <coughs> ಸೆಟ್ ಥೀಮ್ಸ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನೀವು ಆರಾಮಾಗಿ ಈ ಒಂದು ಚಾರ್ಟ್ ಹೀಗೆ ಕಾಣುತ್ತೆ ನೋಡ್ಕೊಳ್ಳಿ, ಡಿಫ್ರೆನ್ಸ್ ಆಗಿ ಕಾಣುತ್ತೆ ಫ್ರೆಂಡ್. ಮೆಸೇಜ್ ಕಳಿಸ್ತೀನಿ ನೋಡ್ಕೊಳ್ಳಿ. ನೋಡ್ಕೊಳ್ಳಿ, ಈ ರೀತಿ ಡಿಫ್ರೆನ್ಸ್ ಆಗಿ ಕಾಣುತ್ತೆ. ಆಮೇಲೆ ಇದ್ರ <clears throat> ಈ ರೀತಿ ಕಂಡಾಗ ಆಮೇಲೆ ಚಾಟ್ ಮಾಡೋ ಟೈಮ್ನಲ್ಲಿ ಕಲರ್ ಏನಾದರೂ ಚೇಂಜ್ ಬೇಕು ಅಂದರೆ ಮತ್ತೆ ಚಾಟ್ ಥೀಮ್ ಬನ್ನಿ, ಥೀಮ್ ಬಂದು ಇಲ್ಲಿ ಚಾರ್ಟ್ ಕಲರ್ ಇದೆ, ಚಾರ್ಟ್ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೇಕೋ ಆ ಕಲರ್ ಇಟ್ಕೋಬೋದು. ನಾನು ಬ್ಲೂ ಕಲರ್ ಆ್ಯಡ್ ಮಾಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನಾ ಚಾರ್ಟ್ ಮಾಡಿದ್ದು ಬ್ಲೂ ಕಲರಲ್ಲಿ, ಇಲ್ಲಿ ಬ್ಯಾಕ್ಗ್ರೌಂಡ್ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಆರೆಂಜ್ ಕಲರ್ ಇದೆ ಬ್ಯಾಕ್ಗ್ರೌಂಡ್. ಇಲ್ಲಿ ಚಾರ್ಟ್ ಬ್ಯಾಕ್ಗ್ರೌಂಡ್ ಏನಿದೆ ಅಂದರೆ ಇಲ್ಲಿ <clears throat> blue ಮಾರ್ಕಲ್ಲಿ ಬ್ಲೂ ಕಲರಲ್ಲಿ ಇದೆ ಫ್ರೆಂಡ್. ಟೋಟಲ್ ಆಗಿ ಈ ರೀತಿ ನೀವು ನಿಮ್ಗೆ ಇಷ್ಟ ಬಂದವ್ರಿಗೆ ಇಲ್ಲಿ ಪಾಸ್ ಮಾರ್ಕ್ ಇಟ್ಕೊಟ್ರೆ ಸಾಕು, ಆರಾಮಾಗಿ ಇದು ಸೆಟ್ಟಿಂಗ್ ಆಯಿತು. ನಿಮ್ಗೆ ಇಷ್ಟ ಆದವ್ರಿಗೆ ಈ ರೀತಿ ನೀವು ಬ್ಯಾಕ್ಗ್ರೌಂಡ್ ಈ ಒಂದು ಚಾರ್ಟ್ನಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೀವು ಈ ರೀತಿ ಸೆಟ್ಟಿಂಗ್ ಮಾಡ್ಬೋದು ಫ್ರೆಂಡ್. ಇದು ಚೆನ್ನಾಗಿ ಕಾಣುತ್ತೆ, ಆದರೆ ಒಬ್ಬರಿಗೆ ಅಷ್ಟೇ ಇರ್ಬೋದು ಫ್ರೆಂಡ್. ನಿಮಗೆ ಯಾರಿಗೂ ಬೇಕು ಅವ್ರಿಗಷ್ಟು ಕೂಡ ಸೆಟ್ ಮಾಡ್ಬೋದು ಫ್ರೆಂಡ್. ಇದು ಯೂಸ್ ಮಾಡೋಕ್ಕೆ ಒಂದು ಇಂಟ್ರೆಸ್ಟ್ ಆಗಿ ವಾಟ್ಸಪ್ ಇರುತ್ತೆ. ಇದು ಬಂದಿರುವಂಥ ಹೊಸ ಆಪ್ಷನ್ ಫ್ರೆಂಡ್. ಈ ಒಂದು ಆಪ್ಷನ್ ಹೇಳಿ ಆಪ್ಷನ್ಗೆ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಫ್ರೆಂಡ್.